ಬೆಳಗಾವಿಯಲ್ಲಿ ಖಾಸಗಿ ಶಾಲೆ ಶುಲ್ಕ ಹೆಚ್ಚಳವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಬೆಳಗಾವಿಯಲ್ಲಿ ಖಾಸಗಿ ಶಾಲೆ ಶುಲ್ಕ ಹೆಚ್ಚಳ. ಬೆಳಗಾವಿ ನಗರದ ವನಿತಾ ವಿದ್ಯಾಲಯ ಶಾಲೆ ವಿರುದ್ಧ ಕಿಡಿ ಕಾರ್ತಾ ಇದ್ದಾರೆ. ಶಾಲಾ ಆಡಳಿತ ಮಂಡಳಿಯಿಂದ ಏಕಾಏಕಿ ಶುಲ್ಕ ಹೆಚ್ಚಳವಾಗಿರುವಂತದ್ದು. ಮೂರು ವರ್ಷಕ್ಕೊಮ್ಮೆ ಎರಡು ಸಾವಿರ ಹೆಚ್ಚಳ ಮಾಡಬೇಕಿದ್ದಂತಹ ಶಾಲೆ ಪೋಷಕರ ಗಮನಕ್ಕೆ ತರದೆ ಏಕಾಏಕಿ ಶುಲ್ಕವನ್ನ ಹೆಚ್ಚಳ ಮಾಡಿದೆ. ಹದಿನಾಲ್ಕು ಸಾವಿರ ಇದ್ದ ಶುಲ್ಕ ಇಪ್ಪತ್ತು ಸಾವಿರಕ್ಕೆ ಹೆಚ್ಚಿಸಿರುವಂತದ್ದು ಆಡಳಿತ ಮಂಡಳಿ. ಐದರಿಂದ ಆರು ಸಾವಿರಕ್ಕೆ ಹೆಚ್ಚಳವನ್ನ ಖಂಡಿಸಿ ಪೋಷಕರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಲೆ ಪ್ರಿನ್ಸಿಪಾಲ್ ಜೋಸ್ಪಿನ್ ಗುಂಟಿ ವಿರುದ್ಧ ಪೋಷಕರು ಕಿಡಿ ಕಾರ್ತಾ ಇದ್ದಾರೆ. ಕಡಿಮೆ ಮಾಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ ಶಾಲೆ ಪ್ರಿನ್ಸಿಪಾಲ್. ಶಾಲಾ ಮಂಡಳಿಗೆ ಪ್ರತಿಭಟನೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಪೋಷಕರು. ಬೆಳಗಾವಿ ನಗರದ ವನಿತಾ ವಿದ್ಯಾಲಯ ಖಾಸಗಿ ಶಾಲಾ ಶುಲ್ಕ ಹೆಚ್ಚಳದಿಂದ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೂರು ವರ್ಷಕ್ಕೊಮ್ಮೆ ಎರಡು ಸಾವಿರ ಹೆಚ್ಚಳ ಮಾಡಬೇಕಿದ್ದಂತ ಆಡಳಿತ ಮಂಡಳಿ ಪೋಷಕರ ಗಮನಕ್ಕೆ ತರದೆ ಐದರಿಂದ ಆರು ಸಾವಿರಕ್ಕೆ ಹೆಚ್ಚಳ ಮಾಡಿದ್ದಾರೆ. ಏಕಾಏಕಿ ಹದಿನಾಲ್ಕು ಸಾವಿರ ಇದ್ದ ಶುಲ್ಕವನ್ನ ಇಪ್ಪತ್ತು ಸಾವಿರಕ್ಕೆ ಹೆಚ್ಚಿಸಿರುವಂತದ್ದು. ಇನ್ನು ಆಡಳಿತ ಮಂಡಳಿ ವಿರುದ್ಧ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೋವಿಡ್ ಸಮಯದಲ್ಲಿ ಎರಡು ಸಾವಿರ ಹೆಚ್ಚಳ ಮಾಡಿದ್ದ ವನಿತಾ ವಿದ್ಯಾಲಯ ಆಡಳಿತ ಮಂಡಳಿ ನೀವೇನ್ ಮಾಡಿದ್ರು ಶುಲ್ಕ ಕಡಿಮೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಶಾಲಾ ಪ್ರಿನ್ಸಿಪಾಲ್ ಜೋಸ್ಪಿನ್ ಗುಂಟಿ ಹೇಳಿರುವಂತದ್ದು. ಇನ್ನು ಪ್ರಿನ್ಸಿಪಾಲ್ ವಿರುದ್ಧ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶುಲ್ಕ ಕಡಿಮೆ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಬೃಹತ್ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ಕೂಡ ಕೊಟ್ಟಿರುವಂತದ್ದು. ನೋಡ್ತಾ ಇದ್ವಿ ದೃಶ್ಯದಲ್ಲಿ ಏನು ಈ ವನಿತಾ ವಿದ್ಯಾಲಯ ಇದೆ, ವಿದ್ಯಾಸಂಸ್ಥೆ ಇದೆ. ಈ ಸಂಸ್ಥೆಯಲ್ಲಿ ಈಗ ಖಾಸಗಿ ಶಾಲೆ ಇದು, ಪ್ರೈವೇಟ್ ಸ್ಕೂಲ್. ಇಲ್ಲಿ ಶುಲ್ಕ ಹೆಚ್ಚಳವಾಗಿರುವಂತದ್ದು. ಈಗ ಸರ್ಕಾರ ಕೂಡ ಒಂದಷ್ಟು ಬೆಲೆ ಏರಿಕೆ ಬಿಸಿಯನ್ನ ಜನರಿಗೆ ಕೊಡ್ತಾ ಇದ್ರೆ, ಈ ರೀತಿ ಪ್ರೈವೇಟ್ ಸಂಸ್ಥೆಗಳು ಜನರಿಗೆ ಮತ್ತಷ್ಟು ಬಿಸಿಯನ್ನ ಕೊಡ್ತಾ ಇವೆ, ಮತ್ತಷ್ಟು ದರ ಏರಿಕೆಯನ್ನ ಕೊಡ್ತಾ ಇರುವಂತದ್ದು. ಇದರಿಂದ ಎಲ್ಲೋ ಒಂದು ಕಡೆ ಜನರಿಗೆ ಎಲ್ಲಾ ಕಡೆಯಿಂದಲೂ ಕೂಡ ತೊಂದರೆಗಳಾಗ್ತಾ ಇದೆ. ಶಾಲೆಗೆ ಕಳಿಸುವಂತಹ ಪೋಷಕರು ಈಗ ಏಕಾಏಕಿ ಹಣವನ್ನ ಜಾಸ್ತಿ ಮಾಡಿರೋದ್ರಿಂದ, ಶುಲ್ಕವನ್ನ ಜಾಸ್ತಿ ಮಾಡಿರೋದ್ರಿಂದ ಆಕ್ರೋಶಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಲೆಯ ಆಡಳಿತ ಮಂಡಳಿ ವಿರುದ್ಧ ಕಿಡಿ ಕಾರ್ತಾ ಇದ್ದಾರೆ. ಕಡಿಮೆ ಮಾಡಬೇಕು, ಇಲ್ಲಾಂದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ, ಮತ್ತೊಂದು ಕಡೆ ಶಾಲೆ ಪ್ರಿನ್ಸಿಪಾಲ್ ನಾವ್ ಯಾವುದೇ ಕಾರಣಕ್ಕೂ ಫೀಸ್ ಕಡಿಮೆ ಮಾಡಲ್ಲ ಅಂತ ಬಿಗಿ ಪಟ್ಟು ಹಿಡಿದಿದ್ದಾರೆ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ನಾಗನಗೌಡ ಪಾಟೀಲ್ ಇದ್ದಾರೆ. ನಾಗನಗೌಡ, ಈಗ ಶಾಲೆ ಶುಲ್ಕವನ್ನ ಏಕಾಏಕಿ ಹೆಚ್ಚಿಸಿರೋದ್ರಿಂದ ಪೋಷಕರು ತಿರುಗಿ ಬಿದ್ದಿದ್ದಾರೆ. ಈಗ ಪೋಷಕರು ಏನ್ ಹೇಳ್ತಾ ಇದ್ದಾರೆ, ಶಾಲೆ ಆಡಳಿತ ಮಂಡಳಿ ಏನ್ ಹೇಳ್ತಾ ಇದೆ?
ಎಸ್, ಏನು ರಚನಾ, ನಿನ್ನೆ ದಿಢೀರ್ ಅಂತ ಹೇಳಿ ಪೋಷಕರು ಆಕ್ರೋಶವನ್ನು ವ್ಯಕ್ತಪಡಿಸಿದಂತ ವನಿತಾ ವಿದ್ಯಾಲಯ ಶಿಕ್ಷಣ ಸಂಸ್ಥೆ ವಿರುದ್ಧ ತಿರುಗಿ ಬಿದ್ದಿರುವಂತದ್ದು. ಯಾಕಂತಂದ್ರೆ ಈ ಏಕಾಏಕಿಯಾಗಿ ಆರರಿಂದ ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿ ಆ ಹೆಚ್ಚು ಫೀ ಅನ್ನ ಹೆಚ್ಚಿಗೆ ಮಾಡಿರೋದ್ರಿಂದ ಈಗ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಇದ್ರ ಬಗ್ಗೆ ಆಡಳಿತ ಮಂಡಳಿಯವರು ಯಾವುದೇ ಒಂದು ಸ್ಪಷ್ಟವಾಗಿ ಮಾಹಿತಿಯನ್ನ ನೀಡಿರೋದಿಲ್ಲ. ಹಾಗಾಗಿ ಇನ್ನು ಹತ್ತು ದಿನಗಳ ಒಳಗಾಗಿ ನಾವು ಇದ್ರ ಬಗ್ಗೆ ಆ ಮೀಟಿಂಗ್ ಅನ್ನ ಕರೆದು ನಾವು ಆಡಳಿತ ಮಂಡಳಿಯವರ ಹತ್ರ ಮಾತುಕತೆಯನ್ನ ಮಾಡಿ ನಾವು ನಂತರ ಪಾಲಕರಿಗೆ ತಿಳಿಸ್ತೇನೆ ಅಂತೇಳಿ ಈಗ ಅಲ್ಲಿರುವಂತ ಪ್ರಿನ್ಸಿಪಾಲ್ ಹೇಳಿರುವಂತದ್ದು ರಚನಾ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೋಷಕರು ನೀವು ಕಡಿಮೆ ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ನೀವು ಪೋಷಕರನ್ನ ಮಾತನಾಡ್ಸಿದ್ರ?
ಹೌದು, ಪೋಷಕರು ಈಗ ಪೋಷಕರು ಇಲ್ಲ, ನಾವು ನಮ್ಮ ಫೀ ಅನ್ನ ಹಾಗೂ ಆ ತಮ್ಮ ಇದು ಏನು ಕಮ್ಮಿಯನ್ನ ಮಾಡ್ಲಿಲ್ಲ ಅಂತಂದ್ರೆ ಯಥಾಸ್ಥಿತಿಗೆ ಅದು ಮುಂಚೆ ಯಾವ ರೀತಿ ಇತ್ತು ಅದೇ ರೀತಿ ನಮ್ಗೆ ಫೀ ಅನ್ನ ತಗೊಳ್ಬೇಕಾಗತ್ತೆ. ಹಾಗಾಗಿ ಏನಾದ್ರೂ ಇಲ್ಲಿ ಜಾಸ್ತಿ ತಗೊಳ್ಳೋದೇ ಆದ್ರೆ ನಾವು ಸರ್ಕಾರದ ವಿರುದ್ಧ ಹಾಗೂ ಆ ಶಾಲೆಯ ಆಡಳಿತ ಮಂಡಳಿ ವಿರುದ್ಧ ತೀವ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಕ್ಕಂತ ಎಚ್ಚರಿಕೆಯನ್ನು ಕೂಡ ನೀಡಿರುತ್ತಾರೆ ಪಾಲಕರು.
ಖಂಡಿತ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ನಾಗನಗೌಡ. ಏನೋ ಏಕಾಏಕಿ ಶುಲ್ಕವನ್ನ ಹೆಚ್ಚಳ ಮಾಡಿದ್ದಕ್ಕೆ ಶಾಲೆಯ ವಿರುದ್ಧ ಈಗ ತಿರುಗಿ ಬಿದ್ದಿದ್ದಾರೆ ಪೋಷಕರು.
ಶುಲ್ಕವನ್ನ ಕಡಿಮೆ ಮಾಡಬೇಕು. ಮೂರು ವರ್ಷಕ್ಕೊಮ್ಮೆ ಎರಡು ಸಾವಿರ ಶುಲ್ಕ ಹೆಚ್ಚಳ ಮಾಡ್ತಾ ಇದ್ರು, ಆದ್ರೆ ಈ ಬಾರಿ ಏಕಾಏಕಿ ನಮ್ಗೆ ಮಾಹಿತಿಯನ್ನ ನೀಡದೆ ನಾಲ್ ಐದರಿಂದ ಆರು ಸಾವಿರ ಶುಲ್ಕವನ್ನ ಹೆಚ್ಚಿಸಿದ್ದಾರೆ. ಇದನ್ನ ಕಡಿಮೆ ಮಾಡ್ಲೇಬೇಕು ಅಂತ ಒತ್ತಾಯಿಸ್ತಿದ್ದಾರೆ. ಮತ್ತೊಂದು ಕಡೆ ಪ್ರಿನ್ಸಿಪಾಲ್ ನಾವ್ ಯಾವುದೇ ಕಾರಣಕ್ಕೂ ಫೀಸ್ ಕಡಿಮೆ ಮಾಡಲ್ಲ ಅಂತ ಬಿಗಿ ಪಟ್ಟು ಕೂಡ ಹಿಡಿದಿದ್ದಾರೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಶಾಲೆ ಆಡಳಿತ ಮಂಡಳಿ ಏನ್ ತೀರ್ಮಾನ ಕೈಗೊಳ್ಳುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಪೋಷಕರು ಯಾವ ರೀತಿ ನಡೆದುಕೊಳ್ತಾರೆ ಅಂತ ಕಾದು ನೋಡೋಣ.
सोडणार. तुम्ही काय म्हटलंय बोला. पण काय म्हटलंय बोला. मी नाही नाही सोडणार, मी नाही सोडणार, मी सोडणार नाही. तुम्ही काय म्हटलंय सांगा, तुम्ही काय म्हटलंय सांगा, तुम्ही काय म्हटलं सांगा. ಏನ್ ಹೇಳಿದ್ರಿ ಹೇಳ್ರಿ, ಕನ್ನಡದಲ್ಲಿ ಕೇಳ್ತಾ ಇದ್ದೀನಿ. ಏನ್ ಹೇಳಿದ್ರಿ ಹೇಳ್ರಿ. ಇಲ್ಲ ನಾ ಬಿಡಲ್ಲ, ಇಲ್ಲ ನಾ ಬಿಡಲ್ಲ, ನಾ ಬಿಡಲ್ಲ. ನೀವ್ ಏನ್ ಹೇಳಿದ್ರಿ ಹೇಳ್ರಿ, ರಿಪೀಟ್ ಮಾಡಿ. ನಾ ಈಗೆಲ್ಲ ಪೇರೆಂಟ್ಸ್ ಹತ್ರ ರಿಪೀಟ್ ಮಾಡಿ. ಏನ್ ಹೇಳಿದ್ರಿ ರಿಪೀಟ್ ಮಾಡಿ, ರಿಪೀಟ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಲ್ಲ. ಏನ್ ಹೇಳಿದ್ರಿ ಹೇಳ್ರಿ, ರಿಪೀಟ್ ಮಾಡಿ ಮೇಡಮ್. ನೀವು ನಮ್ಮ ಮಕ್ಕಳನ್ನ ಅಕ್ಷರ ಕಲ್ಸೋರಿದ್ದೀರಿ, ಕೆಟ್ಟ ಕಲ್ಸೋರಲ್ಲ, ಗೊತ್ತಾಯ್ತಲ್ಲ? ನಾವ್ ಯಾಕೆ ಕಳಿಸ್ತೀವಿ? ನಿಮ್ಮಂತ ಟೀಚರ್ ಇದಾರೆ, ನಮ್ಮ ಮಕ್ಳು ಒಳ್ಳೆ ಕಲಿತಾರೆ ಅಂತ ಇಲ್ಲಿ ಕಳಿಸ್ತಾ ಇದೀವಿ. ಅದ್ ಬಿಟ್ಕೊಂಡು ನೀವು ಏನಂತ ಹೇಳಿದ್ರಿ? ಏನ್ ಇಂಗ್ಲಿಷ್ ಹೊಡಿಬೇಡ್ರಿ, ನಮ್ಗೆ ಗೊತ್ತಿದೆ, ಕನ್ನಡ ಮಾತಾಡಿ. ಇಂಗ್ಲಿಷ್ ಹೊಡೆದ್ರೆ ನಮ್ಗೆ ಇಂಗ್ಲಿಷ್ ಬರಲ್ಲ ಅಂತ ನಾವು ಮಾತಾಡೋಣ.
उन्होंने क्या प्लान था, दो दिन बाद पेरेंट्स मीटिंग वगैरह क्या किया है,
काय म्हटलंय, काय म्हटलंय तुम्ही? तिथे काय म्हटलं सांगा, तुम्ही काय म्हटलं सांगा. नाही मी सोडणार नाही, मी नाही सोडणार. तुम्ही काय म्हटलंय बोला. पण काय म्हटलंय बोला. मी नाही नाही सोडणार, मी नाही सोडणार, मी सोडणार नाही. तुम्ही काय म्हटलंय सांगा, तुम्ही काय म्हटलंय सांगा, तुम्ही काय म्हटलं सांगा. ಏನ್ ಹೇಳಿದ್ರಿ ಹೇಳ್ರಿ, ಕನ್ನಡದಲ್ಲಿ ಕೇಳ್ತಾ ಇದ್ದೀನಿ. ಏನ್ ಹೇಳಿದ್ರಿ ಹೇಳ್ರಿ. ಇಲ್ಲ ನಾ ಬಿಡಲ್ಲ, ಇಲ್ಲ ನಾ ಬಿಡಲ್ಲ, ನಾ ಬಿಡಲ್ಲ. ನೀವ್ ಏನ್ ಹೇಳಿದ್ರಿ ಹೇಳ್ರಿ, ರಿಪೀಟ್ ಮಾಡಿ. ನಾ ಈಗೆಲ್ಲ ಪೇರೆಂಟ್ಸ್ ಹತ್ರ ರಿಪೀಟ್ ಮಾಡಿ. ಏನ್ ಹೇಳಿದ್ರಿ ರಿಪೀಟ್ ಮಾಡಿ, ರಿಪೀಟ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಲ್ಲ. ಏನ್ ಹೇಳಿದ್ರಿ ಹೇಳ್ರಿ, ರಿಪೀಟ್ ಮಾಡಿ ಮೇಡಮ್. ನೀವು ನಮ್ಮ ಮಕ್ಕಳನ್ನ ಅಕ್ಷರ ಕಲ್ಸೋರಿದ್ದೀರಿ, ಕೆಟ್ಟ ಕಲ್ಸೋರಲ್ಲ, ಗೊತ್ತಾಯ್ತಲ್ಲ? ನಾವ್ ಯಾಕೆ ಕಳಿಸ್ತೀವಿ? ನಿಮ್ಮಂತ ಟೀಚರ್ ಇದಾರೆ, ನಮ್ಮ ಮಕ್ಳು ಒಳ್ಳೆ ಕಲಿತಾರೆ ಅಂತ ಇಲ್ಲಿ ಕಳಿಸ್ತಾ ಇದೀವಿ. ಅದ್ ಬಿಟ್ಕೊಂಡು ನೀವು ಏನಂತ ಹೇಳಿದ್ರಿ? ಏನ್ ಇಂಗ್ಲಿಷ್ ಹೊಡಿಬೇಡ್ರಿ, ನಮ್ಗೆ ಗೊತ್ತಿದೆ, ಕನ್ನಡ ಮಾತಾಡಿ. ಇಂಗ್ಲಿಷ್ ಹೊಡೆದ್ರೆ ನಮ್ಗೆ ಇಂಗ್ಲಿಷ್ ಬರಲ್ಲ ಅಂತ ನಾವು ಮಾತಾಡೋಣ.
उन्होंने क्या प्लान था, दो दिन बाद पेरेंट्स मीटिंग वगैरह क्या किया है, ऐसा करके डाला है और नीचे डाला है नेक्स्ट ऐसा।
काय म्हटलंय काय म्हटलं तुम्ही तिथे काय म्हटलं सांगा, तुम्ही काय म्हटलं सांगा. नाही, मी सोडणार नाही, मी नाही सोडणार. तुम्ही काय म्हटलंय बोला. पण काय म्हटलंय बोला. मी नाही नाही सोडणार, मी नाही सोडणार, मी सोडणार नाही. तुम्ही काय म्हटलं सांगा, तुम्ही काय म्हटलं सांगा, तुम्ही काय म्हटलं सांगा. ಏನ್ ಹೇಳಿದ್ರಿ ಹೇಳ್ರಿ, ಕನ್ನಡದಲ್ಲಿ ಕೇಳ್ತಾ ಇದ್ದೀನಿ. ಏನ್ ಹೇಳಿದ್ರಿ ಹೇಳ್ರಿ. ಇಲ್ಲ, ನಾ ಬಿಡಲ್ಲ, ಇಲ್ಲ, ನಾ ಬಿಡಲ್ಲ, ನಾ ಬಿಡಲ್ಲ. ನೀವ್ ಏನ್ ಹೇಳಿದ್ರಿ ಹೇಳ್ರಿ, ರಿಪೀಟ್ ಮಾಡಿ. ನಾ- ಈಗೆಲ್ಲ ಪೇರೆಂಟ್ಸ್ ಹತ್ರ ರಿಪೀಟ್ ಮಾಡಿ. ಏನ್ ಹೇಳಿದ್ರಿ ರಿಪೀಟ್ ಮಾಡಿ, ರಿಪೀಟ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಲ್ಲ. ಏನ್ ಹೇಳಿದ್ರಿ ಹೇಳ್ರಿ, ರಿಪೀಟ್ ಮಾಡಿ ಮೇಡಮ್. ನೀವು ನಮ್ಮ ಮಕ್ಕಳನ್ನ ಅಕ್ಷರ ಕಲ್ಸೋರಿದ್ದೀರಿ, ಕೆಟ್ಟ ಕಲ್ಸೋರಲ್ಲ, ಗೊತ್ತಾಯ್ತಲ್ಲ? ನಾವ್ ಯಾಕೆ ಕಳಿಸ್ತೀವಿ? ನಿಮ್ಮಂತ ಟೀಚರ್ ಇದಾರೆ, ನಮ್ಮ ಮಕ್ಳು ಒಳ್ಳೆ ಕಲಿತಾರೆ ಅಂತ ಇಲ್ಲಿ ಕಳಿಸ್ತಾ ಇದೀವಿ. ಅದ್ ಬಿಟ್ಕೊಂಡು ನೀವು ಏನಂತ ಹೇಳಿದ್ರಿ? ಏನ್ ಇಂಗ್ಲಿಷ್ ಹೊಡಿಬೇಡ್ರಿ, ನಮ್ಗೆ ಗೊತ್ತಿದೆ, ಕನ್ನಡ ಮಾತಾಡಿ. ಇಂಗ್ಲಿಷ್ ಹೊಡಿದ್ರೆ ನಮ್ಗೆ
ಇನ್ನು ಈ ಸಂಬಂಧ ಪೋಷಕರಾದಂತ ನಹೀಮ್ ಅವರಿದ್ದಾರೆ. ನಮಸ್ತೆ ನಹೀಮ್ ಅವರೇ.
ನಮಸ್ಕಾರ ಮೇಡಮ್.
ಈಗ ವನಿತಾ ವಿದ್ಯಾಲಯ ಖಾಸಗಿ ಶಾಲೆ ಏನಿದೆ, ಈ ಶಾಲೆ ಏಕಾಏಕಿ ಫೀಸ್ ನ ಜಾಸ್ತಿ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನೀವೆಲ್ಲ ಪೋಷಕರು ಏನಿದ್ದೀರಾ, ಹೋಗಿ ಶಾಲೆ ವಿರುದ್ಧ, ಆಡಳಿತ ಮಂಡಳಿ ವಿರುದ್ಧ ಕಿಡಿಕಾರಿದ್ದೀರಾ. ಈಗ ಏನಾಗ್ತಾ ಇದೆ, ಏನ್ ಹೇಳ್ತಾ ಇದ್ದಾರೆ ಶಾಲೆ ಆಡಳಿತ ಮಂಡಳಿ?
ಮೊದಲು ಡೊನೇಷನ್ ಇತ್ತು ಮೇಡಮ್, ಆಮೇಲೆ ಡೊನೇಷನ್ ಇಲ್ಲ ಅಂತ ಹೇಳಿ ಈಗ ಸಡನ್ ಆಗಿ ಯಾರಿಗೂ ಇಂಟಿಮೇಷನ್ ಕೊಡದೆ, ಯಾವುದೇ ತರಹದ ಮೀಟಿಂಗ್ ಮಾಡದೆ, ಇವರು ತಮ್ಮ ತಮ್ಮ ಮ್ಯಾನೇಜ್ಮೆಂಟ್ ಅಂತ ಹೇಳಿ ಟ್ವೆಂಟಿ ತೌಸಂಡ್ ಏಯ್ಟೀನ್ ತೌಸಂಡ್ ಅಂತ ಹೇಳಿ ಈಗ ಫೀಸ್ ಹೆಚ್ಚು ಮಾಡಿ ಕೊಡ್ತಿದ್ದಾರೆ ಮೇಡಮ್.
ಹಾ ಹ್ಮ್ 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 ಹ್ಮ್
ಆಕ್ಚುಲಿ ನಿನ್ನೆ ಮಕ್ಕಳದು ನಮ್ದು ರಿಸಲ್ಟ್ ಇತ್ತು, ನಾವು ಮಕ್ಕಳಿಗೆ ರಿಸಲ್ಟ್ ನೋಡ್ಲಿಕ್ಕೆ ಹೋಗಿದ್ದೇವೆ.
ಹ್ಮ್
ಆಗ ನೋಟಿಸ್ ಬೋರ್ಡ್ ಅಲ್ಲಿ ಹಚ್ಚಿದ್ರು ಅವರು.
ಹ್ಮ್
ನಾವು ಹೋಗಿ ಮೇಡಮ್ ಕೇಳಿದ್ವಿ, ಇದ್ರ ಬಗ್ಗೆ ಏನ್ ಇದ್ರ ಬಗ್ಗೆ ನೀವೇನು ಹೇಳಿಲ್ಲ ಏನಿಲ್ಲ ಅಂತ ಹೇಳಿ.
ಹ್ಮ್
ಅವಾಗ ಅಂತೂ ಇದು ನಮ್ದು ಡಿಸಿಷನ್ ಅಲ್ಲ, ಮ್ಯಾನೇಜ್ಮೆಂಟ್ ಡಿಸಿಷನ್, ನಾವ್ ಏನ್ ಮಾಡಕ್ ಆಗಲ್ಲ, ನಿಮ್ ಮಕ್ಕಳಿಗೆ ಬೇಕಾದ್ರೆ ನೀವು ಕಲಿಸ್ಬೋದು, ಇಲ್ಲಂದ್ರೆ ನೀವು ತಕೊಂಡು ಹೋಗ್ಬೋದು ಅಂತ ಹೇಳಿ ಡೈರೆಕ್ಟ್ ಅವ್ರಿಗೆ ಹೇಳ್ಬಿಟ್ರು.
ಹ್ಮ್ ಹ್ಮ್
ಈಗ ನಾವು ನಮ್ಮ ಮಕ್ಕಳಿಗೆ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಡೊನೇಷನ್ ಕೊಟ್ಟು ಆಲ್ರೆಡಿ ಈಗ ಅಲ್ಲಿ ಹಚ್ಚಿದೀವಿ.
ಹ್ಮ್ ಹ್ಮ್
ಈಗ ಇವರು ಹೇಳ್ತಾರೆ ಈಗ ನಾವು ಡೊನೇಷನ್ ತಗೋತಾ ಇಲ್ಲ, ಇಲ್ಲಿ ಅದರಿಂದ ಫೀಸ್ ಹೆಚ್ಚು ಮಾಡಿದೇವೆ ಅಂತೇಳಿ.
ಹ್ಮ್
ಈಗ ಮೊದಲು ಕೊಟ್ಟಿದ್ದ ಡೊನೇಷನ್ ಆದಲ್ಲಿ ಹೋಯ್ತು ಮೇಡಮ್.
ಹ್ಮ್
ಆ ಆ ಮಾತದನ್ನ ಕೇಳಿದ್ರೆ ನಾನು ಈಗ ಬಂದಿದ್ದೇನೆ, ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ಆ ನೀವು ಮೊದಲಿದ್ದವ್ರನ್ನ ಹೋಗಿ ಕೇಳಿ ಅಂತ ಹೇಳಿ ಪ್ರಿನ್ಸಿಪಲ್ ಮೇಡಮ್ ಹೇಳ್ತಾರೆ.
ಹ್ಮ್ ಈಗ ಇದೇ ರೀತಿ ಮುಂದುವರೆದ್ರೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮೇಡಮ್ ಈಗ ಆಲ್ರೆಡಿ ಅವ್ರ ಜೋಡಿ ಮಾತಾಡಿ ಬಂದಿದ್ದೀವಿ, ಅವರು ಟೆನ್ ಡೇಸ್ ಟೈಮ್ ತಗೊಂಡಿದ್ದಾರೆ.
ಹ್ಮ್
ನಾವು ಏನು ಮ್ಯಾನೇಜ್ಮೆಂಟ್ ಜೋಡಿ ಮಾತಾಡ್ತೀವಿ, ಮ್ಯಾನೇಜ್ಮೆಂಟ್ ಇರಲ್ಲ ಇಲ್ಲಿ, ಇಲ್ಲಿ ಇರಲ್ಲ, ಬೆಂಗಳೂರಲ್ಲಿ ಇರುತ್ತೆ.
ಹ್ಮ್
ನಾವು ಅವ್ರ ಜೋಡಿ ಮಾತಾಡಿ ಏನಿರ್ತದೆ ಒಂದು ಡಿಸಿಷನ್ ಹೇಳ್ತಾರೆ ಅಂತ ಹೇಳಿದ್ದಾರೆ.
ಓಕೆ.
ಈಗ ನಾವು ಅವ್ರಿಗೆ ಹೇಳಿದೀವಿ, ಇದು ಏನು ಟೂ ಟು ತ್ರೀ ಇಯರ್ಸ್ ಈಗ ಬ್ಯಾಕ್ ಅಲ್ಲಿ ಅವರು ಹೆಚ್ಚು ಮಾಡಿದ್ರಂತೆ.
ಹ್ಮ್
ಫೀಸು. ಅದಕ್ಕೆ ಅದೇ ತರ ಈಗ ಏನ್ ನಾರ್ಮಲ್ ಇದೆ ಅದನ್ನೇ ಮಾಡಿಕೊಟ್ರೆ ಸರಿ.
ಹಾ,
ಮತ್ತೆ ಈಗ ಏನಾಗಿ ಅವ್ರು ಹೆಚ್ಚು ಮಾಡ್ತೇನಂತಂದ್ರೆ ನಾವು ಕಂ ಬಿ ಒ ಆಫೀಸಲ್ಲಿ ಕಂಪ್ಲೇಂಟ್ ಕೊಡ್ಬೇಕಂತ ಹೇಳಿ ಮಾಡ್ತೇವೆ.
ಖಂಡಿತ ಖಂಡಿತ ಸರ್, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ. ಏನು ಈ ಸಂಬಂಧ ಪೋಷಕರಾದಂತ ನಹೀಮ್ ಅವ್ರು ಹೇಳ್ತಾ ಇರುವಂತದ್ದು, ಈಗ ಶಾಲೆ ಆಡಳಿತ ಮಂಡಳಿ ವಿರುದ್ಧ ನಾವು ಮಾತಾಡಿದೀವಿ, ಅವ್ರ ಹತ್ರ ಕೂಡ ಹೇಳಿದೀವಿ, ಏನ್ ಮುಂಚೆ ಏನಿತ್ತು ಆ ಶುಲ್ಕಕ್ಕೆ ಬರ್ಬೇಕು, ಇಲ್ಲ ಅಂತ ಅಂದ್ರೆ ನಾವು ಕಂಪ್ಲೇಂಟ್ ಕೊಡ್ಲಿಕ್ಕೆ ರೆಡಿ ಇದೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಶಾಲೆ ಆಡಳಿತ ಮಂಡಳಿ ಯಾವ ನಿರ್ಧಾರಕ್ಕೆ ಬರುತ್ತೆ ಅಂತ ಕಾದು ನೋಡೋಣ.
काय म्हटले काय म्हटले तुम्ही? काय म्हटलं सांगा, तुम्ही काय म्हटलं सांगा. नाही, मी सोडणार नाही, मी नाही सोडणार. तुम्ही काय म्हटले बोला. पण काय म्हटले बोला. मी नाही नाही सोडणार, मी नाही सोडणार, मी सोडणार नाही. तुम्ही काय म्हटले सांगा, तुम्ही काय म्हटले सांगा, तुम्ही काय म्हटलं सांगा. ಏನ್ ಹೇಳಿದ್ರಿ ಹೇಳ್ರಿ, ಕನ್ನಡದಲ್ಲಿ ಕೇಳ್ತಾ ಇದ್ದೀನಿ. ಏನ್ ಹೇಳಿದ್ರಿ ಹೇಳ್ರಿ. ಇಲ್ಲ, ನಾ ಬಿಡಲ್ಲ, ಇಲ್ಲ, ನಾ ಬಿಡಲ್ಲ, ನಾ ಬಿಡಲ್ಲ. ನೀವ್ ಏನ್ ಹೇಳಿದ್ರಿ ಹೇಳ್ರಿ, ರಿಪೀಟ್ ಮಾಡಿ. ನಾ ಈಗೆಲ್ಲ ಪೇರೆಂಟ್ಸ್ ಹತ್ರ ರಿಪೀಟ್ ಮಾಡಿ. ಏನ್ ಹೇಳಿದ್ರಿ ರಿಪೀಟ್ ಮಾಡಿ, ರಿಪೀಟ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಲ್ಲ.
ಅದು ಡೊನೇಷನು ಆತ, ಈಗ ಫೀಸು ಆತ ಅಂದ್ರೆ ಹೆಂಗೆ? ಹಾ, ಈ ತರ ಬೆಳಗಾವದಲ್ಲಿ ಇದು ಒಂದ್ ಸ್ಕೂಲ್ದು ವನಿತಾ ವಿದ್ಯಾಲಯ ಏನಿದೆ ಅಲ್ಲ, ಇದ್ರ ಫೀಸ್ ಹೆಚ್ಚಿಗೆ ಆಗ್ತಾ ಇದೆ. ಇದು ಬಡವರಿಗೆ ಇದು ಆಗ್ತಾ ಇಲ್ಲ. ಹಾ, ಎಷ್ಟೋ ಜನ ನಾವು ಹುಡುಗರು ಕಿತ್ಕೊಂಡು ಹೊಂಟಿದ್ದೇವೆ ಅಂತ ನನಗೆ ಬೆಳಿಗ್ಗೆ ಫೋನ್ ಬಂತು. ಎಷ್ಟು ಫೀಸ್ ಹೆಚ್ಚಿಗೆ ಮಾಡಿದ್ದಾರೆ, ಹೆಚ್ಚು ಫೀಸ್ ಹೆಚ್ಚಿಗೆ ಮಾಡಿದ್ದಾರೆ, ನಾವು ನಮ್ಮ ಹುಡುಗರನ್ನ ಇಲ್ಲಿಂದ ಕಿತ್ಕೊಂಡು ಹೋಗಿ ಬೇರೆ ಸ್ಕೂಲಿಗೆ ಹಾಕ್ತೇವೆ ಅಂತ ಹೇಳಾಕ್ತಾರೆ. ನೋಡೋಣ ಮೇಡಮ್, ನಾನು ಕೇಳ್ತೇನೆ ಅಂತ ಇಲ್ಲಿ ಬಂದು ಕೇಳಿದ್ರೆ ಮೇಡಮ್ ಹೇಳ್ತಾರೆ ನನಗೆ ಮ್ಯಾನೇಜ್ಮೆಂಟ್ ನನ್ಗೆ ಸಂಬಂಧ ಇಲ್ಲ, ಮ್ಯಾನೇಜ್ಮೆಂಟ್ ನೋಡ್ತಾ ಇದೆ ಅಂತ. ಪ್ರಿನ್ಸಿಪಲ್ ಗೊತ್ತಿಲ್ಲದ ಮ್ಯಾನೇಜ್ಮೆಂಟ್ ಏರಿಸ್ತದನ? ಪ್ರಿನ್ಸಿಪಲ್ ಡಿಸಿಷನ್ ಇಲ್ದನ ಮ್ಯಾನೇಜ್ಮೆಂಟ್ ಅಮೌಂಟ್ ಹೆಚ್ಚಿಗೆ ಮಾಡ್ತದ? ಸಾಧ್ಯನೇ ಇಲ್ಲ. ಏನಿದೆ ಪ್ರಿನ್ಸಿಪಲ್ ಕೈಯಲ್ಲಿ ಇದೆ, ಅವ್ರು ಮಾಡ್ಬೇಕು. ಎರಡು ದಿನದ ಎರಡು ದಿವಸ ಟೈಮ್ ತಗೊಂಡಾರೆ. ನಾನು ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿ ಕಡಿಮೆ ಮಾಡ್ತೇನಂತ.
ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ಇಷ್ಟೇ.
ತಮ್ಮ ಹೆಸರು?
ಪ್ರದೀಪ್ ಪಾಟೀಲ್ ಅಂತ.
ನಾವು ತುಂಬ ಬಂದು ಹತ್ ನಾ ತುಂಬ ಬಂದು ಹದಿನಾಲ್ಕು ಸಾವಿರ ರೂಪಾಯಿ ಫೀ ಐತೆ.
ಕನ್ನಡ.
ಅವಾಗ ನನ್ನ ನನ್ನ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ ಹಚ್ಚಿದಾರೆ ಹದಿನಾಲ್ಕು ಸಾವಿರ. ವರ್ಷಕ್ಕೆ ಎರಡು ವರ್ಷಕ್ಕೊಮ್ಮೆ ಎರಡು ಸಾವಿರ ರೂಪಾಯಿ ಏರ್ತೇವೆ ಅಂತ ಇದ್ರು. ಆಯ್ತು ರೀ ಅಂತ ಹ್ಞೂ ಅಂತಂದಿದ್ವಿ. ಅದು ಏನೇ ಇದ್ರು ಹತ್ತನೇ ಟೆಂತ್ ಬರೋ ಮಟಾನು ಟೆಂತ್ ಬರೋ ಮಟ್ಟ ನಿಮ್ಮ ಹುಡುಗರು ಟೆಂತ್ ಬರೋ ಮಟಾನು ಹದಿನೆಂಟು ಸಾವಿರ ರೂಪಾಯಿ ಫೀ ಆಕೈತಿ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸಲುವಾಗಿ ಇದ್ದಿದ್ದು ಸ್ಕೂಲು, ಎಲ್ಲಾರ್ಗೆ ಕಮ್ಮಿನ ತಗೋತೀವಿ ಅಂತ ಹೇಳಿ ಮಾಡಿದ್ರು. ಈಗ ಹೋದ ವರ್ಷ ನಮ್ಮ ಎಲ್ಲ ಹುಡುಗರಿಗಿನ್ನೂ ನಲವತ್ನಾಲ್ಕು ಸಾವಿರ ರೂಪಾಯಿ ಡೊನೇಷನ್ ತುಂಬೇನಿ ನಾನು. ನನ್ನ ಮೂರು ಮಕ್ಳು ಅದಾವ, ಮೂರು ಮಕ್ಕಳು ನಲವತ್ನಾಲ್ಕು ಸಾವಿರ ರೂಪಾಯಿ ಡೊನೇಷನ್ ತುಂಬೇನಿ. ಆದ್ರೆ ಈ ವರ್ಷ ಡೊನೇಷನ್ ಕ್ಯಾನ್ಸಲ್ ಆಗೈತಂತೆ. ಹನ್ನೆ ಹನ್ನೆರಡು ಸಾವಿರ ರೂಪಾಯಿ ಹದಿನಾಲ್ಕು ಸಾವಿರ ರೂಪಾಯಿ ಇದ್ದಿದ್ದು ಫೀನ ಹತ್ತೊಂಬತ್ತು ಸಾವಿರ ರೂಪಾಯಿ ಫೀ ಮಾಡ್ಯಾರ. ಹತ್ತೊಂಬತ್ತು ಸಾವಿರದ ಚಿಲ್ಲರ್ನು ಮಾಡಿದಾರಂತ. ನಾವು ಹಿಂಗಾದ್ರೆ ತುಂಬಕ್ಕಾಗಲ್ಲ, ನಾವು ತುಂಬೋದಿಲ್ಲ.
ನನ್ನ ಹೆಸರು ವಿಶ್ವ.
ಯಾವ್ದು?
ಇದೇ ಬೆಳಗಾವಿ.
ಇಲ್ಲಿ ಮಿಡ್ಲ್ ಕ್ಲಾಸ್ ಮಕ್ಕಳೇ ಹೆಚ್ಚಿದ್ದಾರೆ. ಅವ್ರು ಕೇಳಿದ್ರೆ ಹೇಳ್ತಿದ್ದಾರೆ, ನೀವು ಸೆಂಟ್ ಪಾಲ್ಸ್ ಅಲ್ಲಿ, ಝೇವಿಯರ್ಸ್ ಜೋಸಫ್ ಅಲ್ಲಿ ಹೀಗ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಅಲ್ಲೇ ಹಾಕೋದಿದ್ರೆ ನಾವ್ ಇಲ್ಲಿ ಯಾಕೆ ಹಾಕ್ತಿದ್ವಿ ನಮ್ಮ ಮಕ್ಕಳನ್ನ? ಮೊದ್ಲೇ ಮಾತು. ನೆಕ್ಸ್ಟ್ ಅವ್ರ ಮೊದ್ಲಿನ ಪ್ರಿನ್ಸಿಪಲ್ ನಮ್ಮ ಹತ್ರ ಎಲ್ಲ ಐವತ್ತು ಐವತ್ತೈದ್ ಸಾವಿರ ಅರವತ್ ಸಾವಿರ ಡೊನೇಷನ್ ಇಸ್ಕೊಂಡಿದ್ದಾರೆ. ನೀವು ಬೇಕಾದ್ರೆ ಕಿತ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಮತ್ ನಮ್ ಡೊನೇಷನ್ ಆದ್ರೂ ವಾಪಸ್ ಕೊಡ್ಬೇಕಲ್ಲ ಅವ್ರು. ಈ ವರ್ಷ ಡೊನೇಷನ್ ಮಾಡಿಲ್ಲ, ಅದ್ರಲ್ಲಿ ನಮ್ದೇನು ತಪ್ಪಿಲ್ಲ. ಈ ವರ್ಷ ಅವ್ರು ಇಟ್ಟಿಲ್ಲ, ಅದ್ರಲ್ಲಿ ನಮ್ದೇನ್ ತಪ್ಪು? ನಮ್ ದುಡ್ಡಾದ್ರೆ ಹೋಯ್ತಲ್ಲ. ಮತ್ತೆ ಬುಕ್ಸ್ ಮೇಲೆ ಎಂ ಆರ್ ಪಿ ರೇಟ್ ಬೇರೆ ಇದೆ, ಅವ್ರು ಕೊಡೋ ರೇಟ್ ಬೇರೆ. ಆ ಟೋಟಲ್ ಮಾಡಿ ನೋಡಿದ್ರೆ ಐದ್ನೂರ್ ಆರ್ನೂರ್ ಬರುತ್ತೆ. ಈಗ ಇಸ್ಕೊಂಡಿದ್ದಾರೆ ಹದಿನೈದ್ ನೂರು, ಹನ್ನೆರಡ್ ನೂರು, ಹದಿನಾರು ನೂರು ಹೀಗ್ ಇಸ್ಕೊಳ್ತಾ ಇದ್ದಾರೆ. ಗವರ್ಮೆಂಟ್ ಬುಕ್ಸ್ ಅಂತ ಹೇಳಿ ಕೊಡ್ತಾರೆ, ಅದ್ರದ್ದು ದುಡ್ಡು ಇಸ್ಕೊಳ್ತಾರೆ. ಅದೆಲ್ಲ ಯೂನಿಫಾರ್ಮ್, ಶೂಸ್ ಎಲ್ಲ ಕೂಡಿ ಈಗ ಥರ್ಟಿ ತೌಸಂಡ್ ತನಕ ಒಬ್ರದ್ದು ಹೋಗ್ತಾನೆ ಸಿಕ್ಸ್ಟಿ ತೌಸಂಡ್. ಇಬ್ರು ಮಕ್ಳು ಇದ್ರೆ ಒಬ್ಬೊಬ್ರದ್ ಮೂರ್ ಮೂರ್ ನಾಲ್ಕ್ ನಾಲ್ಕು ಇದಾರೆ. ಎಲ್ಲಿಂದ ಕೊಡ್ಬೇಕು ನಾವೆಲ್ಲ? ಕೇಳಿದ್ರೆ ಪ್ರಿನ್ಸಿಪಲ್ ಹೊರಗಡೆ ಬರ್ತಾ ಇಲ್ಲ, ಅವ್ರ ಎ ಸಿ ರೂಮ್ ಬಿಟ್ಟು ಹೊರಗಡೆ ಬರ್ತಾ ಇಲ್ಲ. ಪೇರೆಂಟ್ಸ್ ಒಳಗ್ ಬರ್ಬಾರ್ದು, ರಶ್ ಮಾಡಬಾರ್ದು. ಸ್ಕೂಲಲ್ಲಿ ಇಷ್ಟು ದೊಡ್ಡ ಹಾಲ್ ಇದೆ, ಅಲ್ಲಿ ಪೇರೆಂಟ್ಸ್ ಕರ್ಕೊಂಡು ಪೇರೆಂಟ್ಸ್ ಮೀಟಿಂಗ್ ಮಾಡ್ಬೋದಲ್ವಾ ಅವರು? ಎಲ್ಲರೂ ಶಾಂತಿಯಾಗಿ ಕೇಳ್ತಿದ್ವಿ, ಇಷ್ಟು ಗದ್ದಲ ಆಗ್ತಿರ್ಲಿಲ್ಲ. ಪ್ರಿನ್ಸಿಪಲ್ ಹೊರಗ್ ಬಂದು ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ರೆ ಯಾವ ಪೇರೆಂಟ್ಸ್ ಇಷ್ಟು ರ್ಯಾಶ್ ಆಗಿ ಮಾತಾಡ್ತಿರ್ಲಿಲ್ಲ. ಮತ್ ನಮಗ್ ಹೇಳ್ತಿದ್ದಾರೆ, your your childrens are like this because you are like this. ನಾವ್ ಹೀ- ಹೀಗಿದೀವಂತ ನಮ್ ಮಕ್ಳು ಹೀಗಿದಾರಂತೆ. ನಮ್ ಮಕ್ಳು ಹೀಗಿದಾರಂದ್ರೆ ಇಲ್ಲಿ ಸುಧಾರ್ಸಕ್ಕೆಲ್ಲ ಸ್ಕೂಲ್ ಕಳಿಸ್ತೀವಿ ನಾವು. ಅವ್ರ ಗುಡ್ ಬಿಹೇವಿಯರ್ ಕಲೀಲಿ, ಗುಡ್ ಗುಡ್ ಇದು ಕಲೀಲಿ ಅಂತಂದ.
ಎಷ್ಟು ಮೇಡಮ್, ಎಷ್ಟು ಫೀಸ್?
ಮುಂದಿನ ದಿವಸ ಅವ್ರು ಕಮ್ಮಿ ಮಾಡ್ಲಿಲ್ಲ ಅಂದ್ರೆ ನಾವು ತಕೊಂಡ್ ಹೋಗ್ತೀವಿ ಅಂದ್ರೆ ಅವ್ರು ತಕೊಂಡ್ ಹೋಗಂತಿದ್ದಾರೆ. ಅವ್ರು ಯಾವಾಗ ತನಕ ನಮ್ ಡೊನೇಷನ್ ಕೊಡೋದಿಲ್ಲ, ನಾವು ತೆಗಿಯೋದು ಇಲ್ಲ, ಫೀಸು ತುಂಬೋದಿಲ್ಲ. ಮತ್ ಸ್ಕೂಲ್ಗೂ ಕಳಿಸ್ತೀವಿ ಮಕ್ಕಳನ್ನ, ಆಮೇಲೆ ಹೊರಗ್ ತೆಗೆದ್ರೆ ಆಮೇಲೆ ಮುಂದಿನ ಆಕ್ಷನ್ ಏನ್ ತಗೋಬೇಕು ಅದ್ ತಗೋತೀವಿ.
ಮೇಡಮ್, ಈಗ ಒಂದೇ ಸ್ಕೂಲ್ ಮೇಲೆ ಫೀಸ್ ಜಾಸ್ತಿ ಮಾಡಿಲ್ವಾ?
ಸೆವೆನ್ ಹಂಡ್ರೆಡ್ ರುಪೀಸ್ ತುಂಬಿಲ್ಲ ಅಂತಂದು ಯಾವ ಮಕ್ಕಳನ್ನ ಎಕ್ಸಾಮ್ ಕೂಡಿಸ್ಕೊಂಡಿಲ್ಲ ಅವರು.
ನನ್ನ ಮಗಳಿಗೆ ನನ್ನ ಮಗಳಿಗೆ ಎಕ್ಸಾಮ್ ಫೀ ತುಂಬಿಲ್ಲ ಅಂತೇಳಿ ಅವಳು, ನಾನು ಅಲ್ಲಿ ಮುಂದೋದ್ಕೂಡ್ಲೆ ಎಕ್ಸಾಮ್ ಹೆಂಗಾಯ್ತಮ್ಮ ಅಂತ ಕೇಳಿದಾಗ, ಎಕ್ಸಾಮ್ ಹೆಂಗಾಯ್ತಮ್ಮ ಅಂತ ಕೇಳಿದಾಗ ಅವಳು ಅವಳು ಹೇಳಿದ್ಲು, ಇಲ್ಲ ಮಮ್ಮಿ.
ಫೀಸ್ ಜಂಪ್ ಇದೆಯಾ ಅಥವಾ ಬೇರೆ ಸ್ಕೂಲ್?
ಬೇರೆ ಸ್ಕೂಲ್ ನಮಗೆ ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲ, ನಾವು ಅಲ್ಲಿ
ಜಂಪ್ ಇದ್ರು.
See, sir, in all the schools, the fees is very high than my school. My school is least fees. You go and see in every school, get the fee structure and bring and show me and tell me, ma'am, you have hiked very bad. But you go and see in all the schools, sir, my education is hundred percent very good and my fees is lowest fees in Belgaum.
Parents are complaining regarding book prices, what uh, M R P is price different and school is providing
No, with that we are giving report cards, we are giving answer sheets, we are giving calendar, we are giving so many things according to that, because in we want to collect when there's at once we are collecting.
ಈಗ ಪೇರೆಂಟ್ಸ್ ಮೇಲೆ ಬಿಸಿಲಲ್ಲಿ ನಿಂತಿದ್ದಾರೆ ಮೇಡಮ್, ಒಳಗಡೆ ಕರೆದು ಮಾತಾಡುವಂತ ವ್ಯವಸ್ಥೆ ಯಾಕೆ ಮಾಡಲಿಲ್ಲ?
Sir, that is wrong, sir. ಬಿಸಿಲಲ್ಲಿ ಯಾಕ್ರಿ ನೀವು ಹೆಂಗ್ ಬಂದಿರಿ? ಅಲ್ಲಿ ಇದ್ರಲ್ಲ ಪೇರೆಂಟ್ಸ್.
नहीं मैम.
लिसन यार, एक मिनट, बाहर कौन है सबको मैंने अंदर बुलाया। मैंने बोला don't scream, don't scream, we'll sit and talk. What is your problem, you tell me, I will put up to the management. He is there here only standing.
ಅಲ್ಲ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.